RXಗಳು ಲೆಜೆಂಡರಿ ಬೈಕ್ಗಳಲ್ಲಿ ಒಂದು ಅನ್ನೋದು ನಿಜಾನೇ. ಅದನ್ನ ಲಡಾಲ್ ಮಾಡಿ ಇಟ್ಟವ್ರೆ ಕೆಲವು ತಿರ್ಕೆಗಳು, ಅದು ಕೂಡ ನಿಜಾನೇ. ಕೂದ್ಲು ಕಲರ್ ಬಳ್ಕೊಳ್ಳೋದಲ್ದೆ ಗಾಡಿ ಕೂಡ ಜಾತ್ರೆ ಕಲರ್ ಹೊಡೆದಿರ್ತಾರೆ. ಕೈಗೊಂದ್ ಗೊಂಚ್ಲು ಪಿಪಿ ಕೊಟ್ಬಿಟ್ರೆ ಪಿಪಿ ಮಾರೋರೆ ತೇಟು ಜಾತ್ರೆಲಿ.
Emotional damage.
ಕಾಲೇ ನುಗ್ದೇ ಇರೋ ಆ ಟೈಟ್ ಪ್ಯಾಂಟ್ಗಳು, ಅದ್ರ ಜೊತೆ ಕಲರ್ ಕಲರ್ ಚಪ್ಲಿಗಳು. ಹೆಲ್ಮೆಟ್ ನ ಕೇಳಲೇಬೇಡಿ, ಹಂಗಂದ್ರೆ ಏನು ಅಂತಾನೂ ಗೊತ್ತಿರಲ್ಲ. ನನ್ ಮಗದ್ ಇಂಥ ಸೆಡೆಗಳಿಂದ ನಮ್ಮಂತವ್ರ ಗಾಡಿಗಳು ತಗೊಂಡಿಟ್ಕೊಳ್ಳೋಣ ಅಂತಂದ್ರೆ ಒಂದ್ 4 ಸತಿ ಯೋಚನೆ ಮಾಡ್ಬೇಕಾಗತ್ತೆ. ಆ ಲೆವೆಲ್ಗೆ ಹಾಳು ಮಾಡಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಅದೆಲ್ಲ ಪಕ್ಕಕ್ಕಿಟ್ರೆ ಇವತ್ತು ನಮ್ ಜೊತೆ ಇರೋದು RX 135 4 speed. ಇದೊಂದ್ ಗಾಡಿ ತೋರ್ಸಿರ್ಲಿಲ್ಲ, ಅದು ಇವತ್ತು ತೋರಿಸ್ತಾ ಇದೀನಿ. ಇದರಲ್ಲಿ 100 ಅಷ್ಟು ಗತ್ತಿಲ್ಲ, 135 5 ಸ್ಪೀಡ್ ಅಷ್ಟು ಮತ್ತಿಲ್ಲ. 5 ಸ್ಪೀಡ್ ಮೈಲೇಜ್ ಕೊಡಲ್ಲ ಅಂತೇಳಿ 4 ಸ್ಪೀಡ್ ನ ಬಿಟ್ರು. ಇನ್ನು ಸ್ಪೆಸಿಫಿಕೇಶನ್ ಅಂದ್ರೆ 132 cc 2 stroke air cooled single cylinder 7 port torque induction engine ಇದೆ. 12 bhp 10 newton meter torque. 5 speed ಗಿನ ಚೂರ್ ಚೂರ್ ಕಡಿಮೆ. 4 ಸ್ಪೀಡ್ ಗೇರ್ ಬಾಕ್ಸ್ ಗೆ ಟಾಪ್ ಸ್ಪೀಡ್ 120 kilometre per hour. 10.5 litre tank ಇದೆ. 30ರಿಂದ 35 ಮೈಲೇಜ್ ಬರಬೇಕು. ಇನ್ನು 5 ಸ್ಪೀಡ್ ಗೆ ಕಂಪೇರ್ ಮಾಡ್ತೀನಿ ಅಂತಂದ್ರೆ cylinder block, head, gear box, carburettor, ignition kit ಎಲ್ಲ ಚೇಂಜ್ ಬರುತ್ತೆ. ಸದ್ಯಕ್ಕೆ ತಿರ್ಕೆ ಆಗಿರೋ 4 ಜನ ಚೇಂಜ್ ಆದ್ರೆ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅನ್ಬೋದು. ಕೊನೆಗೊಂದ್ ಮಾತು, ಲೆಜೆಂಡ್ ನ ಲೆಜೆಂಡ್ ಆಗಿರೋಕೆ ಬಿಟ್ಟು ಬಿಡಿ.